ಬ್ರದರ್, ನಿಮ್ಮ ಹೆಸರು ಹೇಳಿ.
ಹಾ, ಬೇಡ.
ನಿಮ್ಮ ಹೆಸರು? ಏ ಸುಮ್ಮನೆ ಕಾಮಿಡಿ ಪ್ರಶ್ನೆ ಅಷ್ಟೇ. ನಿಮ್ಮ ಹೆಸರು ಹೇಳಿ. ನಿಮ್ಮ ಹೆಸರು ಹೇಳಿ ಬ್ರೋ.
ಶಶಾಂಕ್.
ಏನು ಮಾಡ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಇಂಜಿನಿಯರಿಂಗಾ?
ಹಾ.
ಓಕೆ, ನಿಮ್ಗೊಂದು ಪ್ರಶ್ನೆ. ಬರೋ ಜನ್ಮದಲ್ಲಿ ನೀವು ಹೆಣ್ಣಾಗಿ ಹುಟ್ಟಕ್ಕೆ ಇಷ್ಟಪಡ್ತೀರಾ, ಗಂಡಾಗಿ ಹುಟ್ಟಕ್ಕೆ ಇಷ್ಟಪಡ್ತೀರಾ?
ಗಂಡಾಗೆ.
ಗಂಡಾಗಿನ? ಯಾಕೆ ಬ್ರೋ?
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದ್ಯಾ? ಯಾಕೆ ಹುಡುಗಿರ್ ಲೈಫ್ ಚೆನ್ನಾಗಿರಲ್ಲ ಅಂತಾರೆ?
ಗೊತ್ತಿಲ್ಲ ನನಗೆ.
ಅಲ್ಲ, ಬಟ್ ನಿಮ್ಮ ಪ್ರಕಾರ ಯಾವುದು ಬೆಸ್ಟ್ ಲೈಫ್ ಅನ್ಸುತ್ತೆ?
ಗಂಡಾಗೆ.
ಗಂಡೇನಾ? ಪಕ್ಕ? ಓಕೆ, ಏನು ಸಾಧನೆ ಮಾಡ್ಬೇಕಂತೀರಾ ಗಂಡ ಹುಟ್ಟಿ?
ಏ
ಮತ್ತೆ ಏನು ಮಾಡ್ಬೇಕು ಅಂತನಾ? ಅಲ್ಲ, ಇವಾಗ ಏನು ಸಾಧನೆ ಮಾಡಿಲ್ವ ಅಂತದು ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಏನಿಲ್ಲ ಅಣ್ಣ.
ಅಲ್ಲ, ಈ ಜನ್ಮದಲ್ಲಿ ಗಂಡಾಗಿ ಹುಟ್ಟಿದ್ರೆ ಕರೆಕ್ಟ್ ಅಲ್ವಾ? ಏನು ಸಾಧಿಸ್ಬೇಕು ಅನ್ಕೊಂಡಿದ್ದೀರಾ? ಇನ್ನು ಮುಂದೆ ಜನ್ಮದಲ್ಲೂ ಗಂಡು ಅಂದ್ರಲ್ಲ, ಅವಾಗ ಏನು ಸಾಧಿಸ್ಬೇಕು ಅಂತನಾ?
ಹಾ,
ಏನಾರು ಹೇಳಿ, ಪರವಾಗಿಲ್ಲ, ತೊಂದರೆ ಇಲ್ಲ.
ಗೊತ್ತಿಲ್ಲ, ಬೇಡ.
ಆ ಗೊತ್ತಿಲ್ವಾ?
ಇಲ್ಲ ಅಣ್ಣ, ಗೊತ್ತಿಲ್ಲ. ಹಾ.
ಓಕೆ, ನಿಮ್ಮ ಫೇವ್ರೇಟ್ ಹೀರೋ ಯಾರು ಅದನ್ನ ಹೇಳಿ.
ಫೇವ್ರೇಟ್ ಅಂತ ಯಾರಿಲ್ಲ.
ಯಾರು ಇಲ್ಲ? ಯಾರು ಇಲ್ವಾ?
ಯಾರಿಲ್ಲ.
Super, thank you. ನಮಸ್ಕಾರ, ಏನು ಸಮಾಚಾರ? ನೋಡಿ ಬಂದ್ರು ನೋಡಿ ಒಬ್ರು.
ಏನ್ ಸರ್?
ಓಕೆ, ಹಾಯ್ ಬ್ರದರ್, ನಿಮ್ಮ ಹೆಸರು ಹೇಳಿ. ಏ ಸುನೀಲಪ್ಪ, ಸುನೀಲ್ ನಮ್ಮ ಹೆಸರು ಸರ್ ಅನ್ಬೇಡಿ.
ಸಿದ್ಧಾರ್ಥ್.
ಏನು ಮಾಡ್ತಾ ಇದ್ದೀರಾ?
ಆ, ಸಿದ್ ನಾನು third year engineering.
third Year engineering, ಸಖತ್ತಾಗಿದ್ದೀರಾ, ಸ್ಮಾರ್ಟಾಗಿ.
ಹ್ಞೂ ಹ್ಞೂ
ಓಕೆ, ನಿಮ್ಗೊಂದು ಪ್ರಶ್ನೆ ಏನು ಗೊತ್ತಾ? ಮುಂದಿನ ಜನ್ಮದಲ್ಲಿ ನೀವು ಏನಾಗಿ ಹುಟ್ಟಬೇಕಂತ ಇಷ್ಟಪಡ್ತೀರಾ? ಹೆಣ್ಣ ಗಂಡ? ಏಯ್ ಬ್ರೋ, ಇರಿ ಬ್ರೋ, ನೀವು ಮಾತಾಡಂತ್ರಿ, ಕಾಮಿಡಿಯಾಗಿ ಮಾತಾಡಿ. ಹಾ ಹೇಳಿ ಬ್ರೋ.
ಮುಂದಿನ ಜನ್ಮದಲ್ಲಿ ಆ, ಮನುಷ್ಯಾಗೆ ಹುಟ್ಬೇಕು ಅಂತ ಆಸೆ ಪಡ್ತೀನಿ.
ಹಾ, ಗಂಡ ಹೆಣ್ಣ?
ಗಂಡು.
ಗಂಡ. ಯಾಕೆ ಬ್ರೋ ಗಂಡು?
ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ ನನ್ನ ಪ್ರಕಾರ, ಗಂಡೇ ಆಗಬೇಕು.
ಹೌದಾ? ಏನ್ ಬ್ರೋ ಅಂತ ಬೆನಿಫಿಟ್ಸು? ನಾವು ಗಂಡ್ಸಾಗ ನಮ್ಗೆ ಗೊತ್ತಾಗಿಲ್ಲ, ನಿಮ್ಗೆ ಗೊತ್ತಾಗ್ಬೇಕು, ನನ್ಗೆ ಗೊತ್ತಾಗ್ಬೇಕಾಗಿತ್ತು.
ಅದೆಲ್ಲ ಅದೆಲ್ಲ ಇಲ್ಲಿ ಹೇಳಕ್ಕಾಗಲ್ಲ ಸರ್.
ಹೌದಾ? ಅಷ್ಟೊಂದು ಪ್ರಾಫಿಟ್ ಇದೆಯಾ? ಹೌದಾ?
ನೋಡಿ, ಫುಲ್ ಆರಾಮಾಗಿರ್ಬೋದು ಸರ್.
ಹೌದಾ? ಈಗ ಬರೋ ಜನ್ಮನೂ ಅದೇ ಬೇಕು ಅಂತಾನೆ, ಇದಕ್ಕಿಂತ ಜಾಸ್ತಿ ನಾವಾಗ ಏನ್ ಅಂತದ್ ಏನಾದ್ರು ಒಂದ್ ಹೇಳಿ, ಯಾವ್ದಾದ್ರು ಬೆನಿಫಿಟ್ ಅಲ್ಲಿ.
ಅದೇ ಬೇಕು. ಆ ಪಕ್ಕ. ಅದು ಬೇಡ, ಆಮೇಲೆ ಹೇಳ್ತೀನಿ ಸರ್, ಆಫ್ ಸ್ಕ್ರೀನ್.
ಏ ಒಂದ್ ಹೇಳಿ ಬ್ರೋ, ಯಾವ್ದಾರ ಒಂದು.
ಸ್ವಲ್ಪ ಫ್ರೀಡಮ್ ಜಾಸ್ತಿ ಇರುತ್ತೆ ಸರ್.
ಹಂಗೆ ಹೆಣ್ಣಿಗೆ ಹೆಣ್ಣಿಗೆ ಸಿಗಲ್ಲ ಅಂತಾನ ಪಾಪ, ಆ ಲೆವೆಲ್ಗೆ ಸಿಗಲ್ಲ, ಹುಡುಗರ್ಗಾರ ಸಿಗತ್ತೆ.
ಆ ಲೆವೆಲ್ಗೆ ಸಿಗಲ್ಲ, ಆ ಲೆವೆಲ್ಗೆ ಸಿಗಲ್ಲ. ಹ್ಞೂ, ಸಿಗತ್ತೆ,
ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ರು ಪರವಾಗಿಲ್ಲ ಮನೆಗೆ.
ಪರವಾಗಿಲ್ಲ.
ಈಗ ನೀವು ಎಷ್ಟು ಗಂಟೆಗೆ ಹೋಗ್ತಾ ಇದ್ದೀರಾ ಮನೆಗೆ ದಿನ ರಾತ್ರಿ?
ನಾನು ಹತ್ತು ಗಂಟೆ ಒಳಗಡೆ ಹೋಗ್ತೀನಿ.
ಹೌದಾ?
ಆಮೇಲೆ ವಾಂಚ್ ಸರ್ ಮನೇಲಿ, ಅದಕ್ಕೆ.
ಹೌದಾ? ಹೇಳಿ ಹೇಳಿ.
ಅಷ್ಟೇ ಸರ್, ಇನ್ನೇನಿಲ್ಲ.
ಸೂಪರ್, ಚೆನ್ನಾಗಿ ಹೇಳಿದ್ರಿ.
Thank you.
Hi, ನಿಮ್ಮ ಹೆಸರು ಹೇಳಿ.
ಹೌದು, ಶ್ರೇಯಸ್ ಅಂತ.
ಏನ್ ಮಾಡ್ತಾ ಇದ್ದೀರಾ? ಈ ಕಡೆ ಬನ್ನಿ.
ಇಂಜಿನಿಯರಿಂಗ್ ಮಾಡ್ತಾ ಇದ್ದೀನಿ.
ಇಂಜಿನಿಯರಿಂಗಾ?
ಹೌದು.
ಓಕೆ, ನಿಮಗೂ ಸೇಮ್ ಪ್ರಶ್ನೆ. ಬರೋ ಜನ್ಮದಲ್ಲಿ ನೀವು ಏನಾಗಿ ಹುಟ್ಟಬೇಕಂತ ಇಷ್ಟಪಡ್ತೀರಾ, ಹೆಣ್ಣ ಗಂಡ?
ಏನಾಗ್ಬಿಟ್ರು ಏನು ಪ್ರಾಬ್ಲಮ್ ಇಲ್ಲ.
ಹಾ, ಹೌದಾ?
ಹೌದು, ಈಗಲೂ ಏನು ಪ್ರಾಬ್ಲಮ್ ಇಲ್ಲ.
ಇವಾಗ ಏನು ಪ್ರಾಬ್ಲಮ್ ಇಲ್ವಾ? ಮುಂದೇನು ಏನು ಪ್ರಾಬ್ಲಮ್?
ಎಲ್ಲಿ ಯಾವಾಗ ಬಂದರೂ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಅದನ್ನು ಹೋಗೋದೇ ಜೀವನ ಅಲ್ಲ.
ಹೌದಾ? ಸೊ ಅಲ್ಲ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹೋಗ್ಲಿ, ನಿಮ್ ಜನ್ಮ ನೆಕ್ಸ್ಟ್ ಜನ್ಮಕ್ಕೆ ಅದನ್ನ ಹೇಳಿ, ಜಸ್ಟ್ ಒಂದು ಟ್ವಿಸ್ಟು ಅಷ್ಟೇ. ಏನ್ ಏನ್ ಮಾಡ್ಬೋದು, ಏನಾಗ್ಬೇಕು ಅಂತ?
ಏನು ಮಾಡ್ಬೋದು ಏನು ಮಾಡ್ಬೋದು ಅಂದರೆ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕಂತ ಏನೇ ಅವಾಗ ಈ ಜನ್ಮದಲ್ಲಿ ಆಗದೆ ಆ ಏಜ್ ಇರತ್ತಲ್ಲ, ಒಂದು ಏಜ್ ಆದ್ಮೇಲೆ ಆಗಕ್ಕಾಗಲ್ಲ.
ಯಾಕೆ ಈ ಜನ್ಮದಲ್ಲೇ ಆಗ್ಬೋದು? ಹ್ಞೂ, ಆಗಕ್ಕಾಗಲ್ಲ.
ಹೌದು,
ಸೊ ಇವಾಗ ಏನು ಇಂಟ್ರೆಸ್ಟ್ ಇಲ್ವಾ ಈಗ ಕ್ರಿಕೆಟ್ದಂಗಾರೆ?
ಇದೆ ಇದೆ ಇಂಟ್ರೆಸ್ಟ್ ಇದೆ.
ಇದೆಯಾ?
ಹೌದು,
ಸೊ ಏನು ಪ್ರಾಫಿಟ್ ಗಂಡ್ಸಾಗಿ ಹುಟ್ಟಿದ್ರೆ?
ಗಂಡ್ಸಾಗ್ ಹುಟ್ರೆ ಪ್ರಾಫಿಟ್ ಅಂದರೆ ಅವ್ರವ್ರಿಗೆ ಒಂದೊಂದು ಪ್ರಾಫಿಟ್ ಇರುತ್ತೆ. ಈಗ ಒಂದು ಏಜ್ ಏನು ಪ್ರಾಫಿಟ್ ಇದೆ ಅಂತ ಡಿವಿಷನ್ ಏನಿಲ್ಲ, ಎಲ್ಲ ಹೇಳೋಕ್ಕಾಗಲ್ಲ.
ಹಾಂ, ನಿಮ್ಗೇನು ಪ್ರಾಫಿಟ್ ಇದೆ? ಹೇಳಕ್ಕಾಗಲ್ಲ, ಒಟ್ಟು ಎಲ್ಲ ಥರ ಎಂಜಾಯ್.
ಎಂಜಾಯ್.
ಹಾಂ,
ಹೌದು.
ಓಕೆ ಬ್ರೋ, ನಿಮ್ಮ ಫೇವ್ರೇಟ್ ಹೀರೋ ಯಾರು?
ಫೇವ್ರೇಟ್ ಹೀರೋನಾ?
ಹಾಂ, ಸೊ ಅವ್ರದ್ದು ಯಾವ್ದಾರ ಒಂದು ಡೈಲಾಗು?
ಸುದೀಪ್. ಡೈಲಾಗ್ ಎಲ್ಲ ಗೊತ್ತಿಲ್ಲ. ಇವನು ಡಿ ಬಾಸ್, ಇವನ್ ಕೇಳ್ತಿ ಬನ್ನಿ.
ಹೌದಾ? ಏ ಬನ್ನಿ ಬ್ರೋ, ಹೇಳಿ. ಹಾ ಹೇಳಿ. The boss, the boss ಇಲ್ಲೇ ಇರೋದು, ಆರ್ ಆರ್ ನಗರದಲ್ಲಿ ಇದೀವಿ. ಸರಿ ಹೇಳಿ, ಬರಲ್ಲ ಜ್ಞಾಪಿಸ್ಕೊಳ್ಳಿ. ಮೈಕ್ ಕೊಟ್ಟೋಗಿರ್ತೀನಿ, ಮೂರು ದಿವಸ ಲೆಟರ್ ಬರೀರಿ.
ಓಕೆ ಓಕೆ, ಬೇಡ ಬೇಡ.
ಹಾ, ಹೇಳಿ ಇರ್ರಿ. ಹಾ ಹೇಳಿ ಹೇಳಿ.
ಚಟ್ಟಕ್ಕೇರೋದು ಫಿಕ್ಸ್ ಪ್ರೋಗ್ರಾಮು, ಪಟ್ಟಕ್ಕೇರ್ಬೇಕು ಅಂದ್ರೆ ರಿಸ್ಕ್ ತೊಗೊಳ್ಳೇಬೇಕು.
ಅಯ್ಯೋ ಬಾಸ್, ಸಾಕ್ boss, super, thank you bro, thank you.
Thank you sir. ಏನು ಯೂಟ್ಯೂಬಲ್ಲಿ ಬರುತ್ತೆ ಇದು?